ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ. ಸರ್ ಅರಸು ಅಂತೇಳಿ, ನಮ್ಮ ಫುಲ್ ನೇಮು hemadri ಅರಸು ಅಂತ.
ಹಾ ಸರ್, ಈಗ ಒಂದೆರಡು ಮೂರು ಕಡೆ ಕೇಳಿದೆ, ನಿಮ್ಮ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದೆ, ಚೆನ್ನಾಗಿ ಕೂಟ ಹಾಕ್ತೀರಾ ಎಲ್ಲ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು.
ಹಾಂ ಹೌದಾ, ಒಳ್ಳೇದು ಒಳ್ಳೇದು
ಏನಕ್ಕೆ ಸರ್ ನಿಮ್ಗೆ ಅಷ್ಟೊಂದು ಕ್ರೇಜು?
ಸರ್. ಏನು ಗೊತ್ತಿಲ್ಲ, ಎಲ್ಲರಿಗೂ ಮನ್ಸು ಅಂತ ಹುಟ್ಟಿದ ಮೇಲೆ ಏನಾದ್ರು ಒಂದು ಹ್ಯಾಬಿಟ್ ಇರಲೇಬೇಕು.
ಹಾಂ
ಅದೇ ರೀತಿ ನಮಗೂ ಕೂಡ ಇದು hallikar ಮೇಲೆ ನಮ್ಗೆ ಭಾಳ ಚಿಕ್ಕದ್ರೇನು ಭಾಳ ಆಸಕ್ತಿ ತುಂಬ. ಚಿಕ್ಕ ವಯಸ್ಸಿಗೆ ನಾವು ಈ ಫೀಲ್ಡಿಗೆ ಬಂದವರು.
ಹಾಂ ಹಾಂ ಓಕೆ.
ಹಲವಾರು ರೇಸ್ ಆಗ್ಬೋದು, ಜಾತ್ರೆ ಕಮಿಟಿ ಆಗ್ಬೋದು, ಕೂಟ ಹಾಕ್ಬೋದು, ಏಕಾಂಗಿಯಾಗಿ ಸ್ವಂತವಾಗಿ ಮಾಡೋದು.
ಹಾಂ ಓಕೆ. ಹಾಂ ಹಾಂ
ಬಟ್ ಎಲ್ಲ ಸುಮಾರು ಒಂದು ಎಂಟು ಒಂಬತ್ತು ವರ್ಷ ಸತತವಾಗಿ ರೇಸಲ್ಲೂ ಕೂಡ ಬೈಕು ಚಿನ್ನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಮಾಡ್ಕೊಂಡು ಬರ್ತಾ ಇದ್ದೀರಾ? ಹಾಂ ಹಾಂ
ಮುಂದೆನೇ ಐತೆ ಬೈಕು, ಅದು ಕೂಡ ರೇಸಲ್ಲಿ ಹೊಡೆದಿರುತ್ತೆ ಎಲ್ಲ ಐತೆ ನೋಡಿ.
ಇದನಾ
ಅಲ್ಲಿ ಅಲ್ಲಿ ಮುಂದೆ ಮುಂದೆ ಆ ಕಡೆ ಹಾ ಐತೆ ಅದು.
ಆ ಕಡೆ?
ಇಲ್ಲಿ bannur ಲ್ಲಿ ಮಾಡಿದ್ರು, ಅವಾಗ ಹೊಡೆದೆ.
ಓಕೆ. ಹಾಂ ಹಾಂ
ಬೆಂಗಳೂರು ಬರ್ತಾ ಸಂತೋಷ್ ಅವ್ರು ಮಾಡಿದಾಗಲೂ ಕೂಡ ಫಸ್ಟ್ ಪ್ಲೇಸ್ ಮಾಡಿದ್ದೀನಿ.
ಹಾಂ ಅಂದರೆ ಈಗ ನೀವು ಸ್ವಲ್ಪ ರೇಸ್ ಕ್ರೇಜ್ ಜಾಸ್ತಿ ಇದೆಯಾ ನಿಮಗೆ?
ಹಾ ಈಗ ಸ್ವಲ್ಪ ಜಾತ್ರೆಗೆ ಅದಿರ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಯುವಕರು ಸ್ವಲ್ಪ ಜಾಸ್ತಿ ಆದ್ರಲ್ಲ.
ಅಲ್ಲ, ಈಗ ನಿಮ್ಮ bannur ಭಾಗ ಅಲ್ಲ, bannur ಭಾಗದಲ್ಲಿ ಬಂದ್ಬಿಟ್ಟು ನಾನು ನೋಡಿದ ಮಟ್ಟಿಗೆ ಸ್ವಲ್ಪ ರೇಸ್ ಕ್ರೇಜ್ ಜಾಸ್ತಿ.
ಹೌದು ಹ್ಮ್
ಸೊ ಹಂಗಾಗಿ ನಿಮಗೂ ಆ ಕ್ರೇಜ್ ಇದೆ ಅನ್ಸುತ್ತೆ.
ಹಾ ಸರ್, ನಮ್ಗೆ ತುಂಬಾ ಇದೆ ಅವಾಗಿಂದ ಅಷ್ಟು.
ಹಾಂ
ಯಾವಾಗ ನಮ್ಮ ಹೆಣ್ಣಸುಗಳು ಡಿವೈಡ್ ಆಗಿ ಸಪ್ರೇಟ್ ಆದೋ ಅವತ್ತಿನ ಇವತ್ತಿಗೂ ಇವತ್ತು ಗಂಟನು ಕೂಡ ಕ್ರೇಜ್ ನಮ್ಗೆ.
ಹಾಂ ಓಕೆ ಸರ್, ಇದು ಹಾಲಲ್ಲ, ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಹಾ ಅಲ್ಲಲ್ಲ ಸರ್. ಸರ್ ಈಗ ಇವು ಒಂದು ಮುಕ್ಕಾಲು ವರ್ಷ ಆಗೈತೆ ಸರ್.
ಅಂದರೆ ಆಲ್ಮೋಸ್ಟ್ ಒಂದು ಹದಿನೆಂಟು ತಿಂಗಳು.
ಹಾ ಹಾ ಹದಿನೈದು ಹದಿನಾಲ್ಕು ತಿಂಗಳು
ಹದಿನೆಂಟು ತಿಂಗಳು. ಹಾಂ ಓಕೆ ಸರ್, ಇದು ಈಗ ಕೊಡುವಂಥದ್ದ ಏನೋ ಇಲ್ಲ ಪ್ರದರ್ಶನಕ್ಕೆ?
ಸರ್. ನಾವು ಈಗಾಗಲೇ ಕೆಂಗಲ್ಲಲ್ಲೂ ಪ್ರೈಸ್ ಗೋಲ್ಡ್ ತಗೊಂಡಿದ್ದೇವೆ, ಮತ್ತೆ ಸಾತ್ನೂರ್ ಬೆಟ್ಟದಲ್ಲೂ ಕೂಡ ಅಲ್ಲಿ ಬಹುಮಾನ ತಗೊಂಡಿದ್ದೇವೆ.
ಹಾಂ ಓಕೆ
ಹಂಗಾಗಿ ಈಗ ಇದು ಇವಕ್ಕೆ ಮೂರನೇ ಜಾತ್ರೆ.
ಓಕೆ
ಹೋದ ವರ್ಷ ಎಂಟು ಜಾತ್ರೆಲ್ಲೂ ಕೂಡ ಹೋದ ವರ್ಷ ಒಂದ್ ಒಂದ್ ಜೊತೆ ಕೂಟ ಮಾಡಿದೆ.
ಓಕೆ.
ಒಳ್ಳೆ ಬಸ್ತಿ ಬಲರಾಮ
ಈಗ ಮಾಡಿರೋ ಎರಡು ಜಾತ್ರೆನಲ್ಲೂ ಪ್ರೈಸ್ ತಗೊಂಡಿದ್ದೆ, ಇದು ಬಂದ್ಬಿಟ್ಟು ಮೂರನೇದು.
ಹಾ ತಗೊಂಡಿದ್ದೆ. ಹೌದು, ಅಲ್ಲಿ ಕೆಂಗಲಲ್ಲಿ ಗೋಲ್ಡು ಮತ್ತೆ ಇಲ್ಲಿ ಕ್ಯಾಶು.
ಓಕೆ, ಇದ್ರಲ್ಲೂ ಕ್ಯಾಶ್ ಪ್ರೈಸ್.
ಹೌದು
ಓಕೆ, ಇಲ್ಲೂ ಗೋಲ್ಡ್ ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ ಸರ್.
ಹಾ ಹೌದು, ಅಲ್ಲಿ ಒಳ್ಳೇದು ಒಳ್ಳೇದಾಗ್ಲಿ.
ಆಲ್ the best. ಚೆನ್ನಾಗಿ ಇಲ್ಲೂ ಇಲ್ಲೂ ಆಗಲಿ,
ಬಂದಿರುವಂತ ರೈತರುಗಳು ಕೂಡ ಯಾವ ಯಾ ಯಾರಿಗೂ ಯಾವ್ದು ಅಡಚಣೆ ಆಗ್ತಾನೆ ಒಳ್ಳೆ ರೀತಿಲಿ ಎಲ್ಲ ಬಹುಮಾನ ತಗೊಂಡು ಯಾರು ಕೋಪ ಮಾಡ್ಕದಾನೆ ನಮ್ಮ ರೈತರು ಬಹಳ ಖುಷಿಯಿಂದ ಬಂದು ಹೋಗ್ಲಿ ಅಂತೇಳಿ ನಮ್ಮ bannur ಹೇಮಾದ್ರಮ್ಮನ ಕಡೆಯಿಂದ ನಾವು ಕೇಳ್ಕೊತೀವಿ.
ಎಲ್ಲ ಎಲ್ರಿಗೂ ಒಳ್ಳೇದಾಗ್ಲಿ ಸರ್. ಹಾಂ ಹಾಂ ಸನ್ನಿಧಾನದಲ್ಲಿ ನಡೀತಾ ಇರೋ ಜಾತ್ರೆಯಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಸರ್.
ಹೌದು ಹೌದು ಹೌದು, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ನಾ ನಮ್ಮೊಬ್ರಿಗೆ ಅಂತಲ್ಲ, ಎಲ್ರಿಗೂ ಬರೋರು ಎಲ್ರಿಗೂ ಒಳ್ಳೇದಾಗ್ಲಿ.
ಹೌದು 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 ಹಾ
ಯಾಕಂದ್ರೆ ರೈತರಿದ್ರೆ ನಾವು ಅಲ್ವಾ ಸರ್? ಈಗ ಏನಿದೆ ಕೊಡುವಂತ ಕೊಡ್ತೀರಾ ಇಲ್ಲ ಅಂತಂದ್ರೆ?
ಸರ್, ಎಲ್ಲ ತುಂಬಾ ಕೇಳಿದಾರೆ.
ಹಾ
ನಾವು ಇದೊಂದು ಜಾತ್ರೆಗೋಸ್ಕರ ಬಂಡಿ ಕಟ್ಲೇಬೇಕಂತೇಳಿ ಆ ಇದೊಂದು ಜಾತ್ರೆ ಕಳ್ಕೊಂಡ್ ಕೊಡ್ತೀವಿ ಅಂತ ಇದು ಬಂದ್ರೆ ಕೊಡ್ತೀವಿ ಸರ್, ಆತರ ಏನಿಲ್ಲ ಸರ್.
ಹಾ ಹ್ಮ್ ಏನ್ ಹೇಳ್ತಾ ಇದ್ದೀರಾ ಸರ್ ರೇಟು?
ರೇಟ್ ನಾವು ಏನಿಲ್ಲ, ನಾವು ನಾವೇ ಕೂಟ ಮಾಡೋದಲ್ವಾ.
ಹಾ
ಈಗ ಮಾಡಿ ವರ್ಷ ಹೆಚ್ಚು ಕಮ್ಮಿ ಒಂದ್ ಎಂಟು ಒಂಬತ್ತು ತಿಂಗಳಾಗೈತೆ.
ಹಾ.
ನೋಡು, ಇವತ್ತಿನ ಲೆಕ್ಕಾಚಾರದಲ್ಲಿ ಈಗ ಒಬ್ರೊಬ್ರು ಮಾರಿದ್ದಾರೆ, ಅವ್ರು ಟ್ಯಾಲಿ ಮಾಡ್ಕೊಂಡು ಬರ್ಲಿ, ಮಾಡ್ಕೊಂಡು.
ಹ್ಮ್ ಹಾ ಅಲ್ಲ, ಈಗ ಈಗ ಅಕಸ್ಮಾತ್ ನೋಡ್ತಾ ಇರೋರು, ಈಗ ನಮ್ಮ ವ್ಯೂವರ್ಸ್ ನೋಡ್ತಾ ಇರ್ತಾರೆ, ಅವ್ರಿಗೇನಾದ್ರೂ ಸಿಕ್ಕದೆ ಅಂದ್ರೆ ಇಂಟ್ರೆಸ್ಟ್ ಆದ್ರೆ
ಹೌದು, ಎರಡು ಅರವತ್ತರಿಂದ ಮೂರು ಒಳಗಡೆ ಆಜ ಆ ಕಡೆ ಟಚ್ ಆದ್ರೆ ಕೊಡ್ತೀವಿ, ಮೂರು ಒಳಗಡೆ ಟಚ್ ಆದ್ರೆ ಕೊಡ್ತೀವಿ
ಅಂದ್ರೆ ಈಗ ಎರಡು ಅರವತ್ತರಿಂದ ಮೂರು ಒಳಗಡೆ ಕೋಟ್ ಮಾಡ್ತೀರಾ? ಓಕೆ ಸರ್, ಇದ್ರಲ್ಲಿ ಕೆಲಸ ಏನಾದ್ರು ಮಾಡಿಸ್ತಾ ಇದ್ದೀರಾ?
ಸರ್. ಇನ್ನು ಇವು ಈಗ ಎಲ್ ಕೆ ಜಿ ಅಲ್ವಾ, ಹಂಗಾಗಿ ನಾವು ಇನ್ನೂ ಏನು ಟ್ರೈನ್ ಕೊಟ್ಟಿಲ್ಲ.
ಹಾ ಅಲ್ಲ, ಸ್ವಲ್ಪ ಏನಾದ್ರು ಪ್ರಾಕ್ಟೀಸ್ ಈಗ ಎ ಬಿ ಸಿ ಡಿ ತಿದ್ಸೋದು ಅಂತ ಅಂದ್ರೆ ಈಗ ನಾನು ಸ್ವಲ್ಪ ಏನಾದ್ರು ಈಗ ಹಾ ಹಾ
ಹಾ, ಮಾಡೈತ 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 ಇಲ್ಲ, ಚಕಡಿ ಗಡೆ ಐತಲ್ಲ, ಅದ್ರಲ್ಲಿ ಮತ್ತೆ ಸಿಂಪಲ್ ಆಗಿ ಲೋಡು ತಿರ್ಗಾಡ ಐತೆ.
ಹಾ ಹಾ ಓಕೆ ಓಕೆ ಅಂದ್ರೆ ಒಟ್ಟಿನಲ್ಲಿ ಪ್ರಾಕ್ಟೀಸ್ ಆದ್ರೂ ಮಾಡಿಸೋದ್ರೆ ಇದಾಗತ್ತೆ ಅಂತ ಅಷ್ಟೇ ಕೇಳಿದ್ದು.
ಉಳುಮೆಗಂತೂ ಇನ್ನೂ ಹಾಕಿಲ್ಲ ಹಾಕಿಲ್ಲ. ಹೌದು, ಚೆನ್ನಾಗಿ ಹಾ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಆಗಿ ಹೋಗೈತೆ. ಹೌದು ಹೌದು
ಓಕೆ ಸರ್, ತುಂಬಾ ಚೆನ್ನಾಗಿ ಸಾಕಿದ್ದೀರಾ. ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್ ಹಾಗೆ?
ಹಾಂ sir, eight seven four seven zero four eight double zero six.
Okay sir, thank you
ಹಾಂ, thank you sir.
sir. ಇದು ನಿಮ್ಮ ಸ್ನೇಹಿತರದಾ ಇಲ್ಲ ನಿಮ್ದೇನಾ?
ನಮ್ಮ ಮಾವ ಅವ್ರದ್ದು, ನಮ್ಮ bannur ಪಕ್ಕ ಮಾಕ್ನಹಳ್ಳಿ ಶೇಖರ್ ಅಂತೇಳಿ ಅವರು ಅವ್ರದ್ದು
ಓಕೆ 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 ಇನ್ನು ಇದು ಹಾಲಲ್ಲ ಅನ್ಸುತ್ತೆ.
ಇದು ಹಾಲಲ್ಲು.
ಹಾಂ
ಇದಕ್ಕೆ ಬೇರೆ ಕೂಟ ಇತ್ತು, ಬಟ್ ಕೆಂಗಲಲ್ಲಿ ನಮ್ಮ ಪಾರ್ಥಸಾರಥಿ ಅವ್ರ ಹತ್ರ ಇದನ್ನ ತಗೊಂಡ್ರು.
ಹ್ಞೂ ಓಕೆ
ಒಳ್ಳೆ ಜಾತಿ ಚೆನ್ನಾಗೈತೆ, ನಮ್ಗೆ ಜೋಡಿ ಚೆನ್ನಾಗೈತೆ, ಕೂಡ ಚೆನ್ನಾಗಿ ಬೀಳ್ತದೆ ಅಂತೇಳಿ ನಮ್ಮ ಮಾವನವರು ಇದು ಒಂಟಿನೇ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಇದೊಂದು ಒಂಟಿನೇ ತಗೊಂಡಿದ್ದಾರೆ.
ಹಾಂ ಓಕೆ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ. ಹಾಂ ಓಕೆ ಅಂದರೆ ಈಗ ಕೂಟ ಮಾಡೋಕ್ಕೋಸ್ಕರ ಅಂತ ತಗೊಂಡು.
ಇದಕ್ಕೂ ಜೋಡಿಗೋಸ್ಕರ ಕೂಟ ಮಾಡೋಕ್ಕೋಸ್ಕರ ತಗೊಂಡ್ರು
ಅಂದರೆ ಈಗ ನೀವು ಇದು ಪೇರು ಈಗ ಅಂದರೆ ಎಷ್ಟು ಬರ್ಬೋದು ಸರ್ ಹಂಗಂದ್ರೆ ಪೇರು?
ಸರ್. ಈಗ ಇದ್ರ ಲೆಕ್ಕ ಹಾಕಂತ ಅಂದ್ರೆ ಐದು ಲಕ್ಷ ಬೀಳ್ತದೆ.
ಹಾಂ ಹತ್ರ ಹತ್ರ ಐದು ಲಕ್ಷ.
ಅದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ.
ಹಾಂ ಒಂದು ಹತ್ರ ಹತ್ರ ನಾಲ್ಕರಿಂದ ಐದು ಆ ರೇಂಜಿಗೆ ಬರುತ್ತೆ ಸರ್.
ಹಾ ಹೌದು ಹೌದು ಹೌದು.
ಈಗ ಇದರಲ್ಲೂ ಕೂಡ ನೀವು ಕೆಲಸ ಏನಿಲ್ಲ, ಇದು ಶೋಕಿ ಅಂತನಾ ಇದು?
ಇದು ಸೋಕಿ ಆದ್ಮೇಲೆ ಮನೆ ಸ್ವಂತ ವ್ಯವಸಾಯ ಎಲ್ಲ ಮಾಡ್ಕೊಂಡು ಹೌದು ಹೌದು, ಬಾಡಿಗೆ ಹೋಗಲ್ಲ.
ಹಾಂ ಅಂದರೆ ನಿಮ್ದು ಮನೆ ಕೆಲಸ ಮಾತ್ರ, ಬಾಡಿಗೆ ಗಿಡಿಗೆ ಅದೇ. ಓಕೆ ಫೈನ್ ಸರ್. ಇದು ನಿಮ್ಮದೇನಾ ಇಲ್ಲ?
ಇದು ನಮ್ಮ ಸ್ನೇಹಿತರದು, ಮಳವಳ್ಳಿ ಪಕ್ಕ, ಅದು ಹಾಲಲ್ಲೇ.
ಹಾಂ ಹಾಂ
ಅದು ಉಯ್ಯಂಬಳ್ಳಿಯಿಂದ ನಮ್ಮ ಸ್ನೇಹಿತರ ಹತ್ರನೇ ನಮ್ಮ ಇನ್ನೊಬ್ಬರ ಸ್ನೇಹಿತರು ತಗೊಂಡಿದ್ದಾರೆ
ಓಕೆ ಏನು ಹೇಳ್ತಾ ಇದ್ದಾರೆ ಸರ್ ಇದಕ್ಕೆ ರೇಟ್ ಅವರು?
ಸರ್. ಅದು ಎರಡು ಲಕ್ಷ ಹತ್ತು ಸಾವಿರ ಏನೋ ಇಪ್ಪತ್ತೈದು ಹೇಳ್ತಿದ್ದಾರೆ.
ಎರಡು ಲಕ್ಷದ.
ಹಾಂ, ಇಪ್ಪತ್ತು ಸಾವಿರ ಏನು ಹೇಳ್ತಿದ್ದಾರೆ.
ಓಕೆ ಸರ್, ಹಾಗೆ ತಮ್ಮ ಫೋನ್ ನಂಬರ್ ಇನ್ನೊಂದು ಸರಿ ಹೇಳ್ಬಿಡ್ತೀರಾ?
ಆಯ್ತು ಸರ್, eight seven four seven zero four eight double zero six.
ಹೇಳ್ಬಿಡಿ ಸರ್. ಹಾಂ ಹಾಂ okay okay thank you sir.
Thank you sir.